ಕಲಬುರಗಿ ಜಿಲ್ಲೆಯ ಅಂಜನಾ ಕಿವುಡ ಮತ್ತು ಮೂಕ ಬಾಲಕಿಯರ ವಸತಿ ಶಾಲೆಯಲ್ಲಿ ಇವತ್ತು ಏನಪ್ಪ ಅಂತಂದ್ರೆ ಅಲ್ಲಿ ಅಸ್ತವ್ಯಸ್ತ ಭಾಳಷ್ಟು ಆಗಿದೆ. ಕಾರಣ ಏನಪ್ಪ ಅಂತಂದರೆ, ಇವತ್ತಿನ ದಿವಸ ಆ ಶಾಲೆಯಲ್ಲಿ ಸುಮಾರು ಮೂರು ತಿಂಗಳುಗಳ ಹಿಂದೆ ಒಂದು ಘಟನೆ ನಡೆದಿದೆ. ಅದು ಏನಪ್ಪ ಅಂತಂದರೆ, ಒಬ್ಬ ವಿದ್ಯಾರ್ಥಿ ಆ ಶಾಲೆಯ ಮೇಲಿಂದ ಕೆಳಗೆ ಬಿದ್ದು ಅವಳು ತಲೆ ಪೆಟ್ಟಾಗಿ ಅವಳು ಆಸ್ಪತ್ರೆ ಅಡ್ಮಿಟ್ ಆಗಿದ್ದಾಗ ಆ ಶಾಲೆಯ ಆಡಳಿತ ಮಂಡಳಿ, ಅಂದರೆ ಈ ಶಾಲೆಯು ಅನುದಾನಿತ ಶಾಲೆ, ಇದು ಸರ್ಕಾರಿ ಅನುದಾನಿತ ಶಾಲೆ. ಈ ಶಾಲೆಯ ಮೇಲಿಂದ ವಿದ್ಯಾರ್ಥಿ ಬಿದ್ದಾಗ ಆ ಆಡಳಿತ ಮಂಡಳಿಯ ಅಧ್ಯಕ್ಷರು ಹಾಗೂ ಶಿಕ್ಷಕರು ಗೊಂದಲಕ್ಕೀಡಾದಾಗ ಅಧ್ಯಕ್ಷರು ಏನಂತ ಅಂತಂದರೆ, ಇವತ್ತು ಆ ಶಾಲೆಗೆ ಶಿಕ್ಷ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಂತ ಏನಂತಾರೆ ಅಂದರೆ, ನೀವು ನಮಗೆ ಒಂದು ತಿಂಗಳ ಸಂಬಳವನ್ನು ಕೊಡಬೇಕು ಆ ವಿದ್ಯಾರ್ಥಿಯ ಟ್ರೀಟ್ಮೆಂಟ್ಗಾಗಿ ಅಂತ ಹೇಳ್ತಾರೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಒಂದು ತಿಂಗಳ ಸಂಬಳ ತೊಗೊಂಡಿದ್ದಲ್ಲದೆ ಇನ್ನೂ ಮೂರು ತಿಂಗಳ ಸಂಬಳ ನೀವು ಕೊಡಲೇಬೇಕು, ಕೊಡಲಿಲ್ಲ ಅಂದರೆ ನೀವು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂತಂದು ನಾನು ನೋಟಿಸ್ ಜಾರಿ ಮಾಡಿ ನಿಮ್ಗೆ ಕೆಲಸದಿಂದ ತೆಗಿತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಹೇಳಿ ಇವತ್ತು ಅಧ್ಯಕ್ಷರ ಆ ಶಿಕ್ಷಕರಿಗೆ ಹೇಳಿದ್ದಾರಂತೆ. ಆದಮೇಲೆ ಶಿಕ್ಷಕರು ಅಂಜಿ ಅವರು ಒಂದು ತಿಂಗಳು ಪೇಮೆಂಟ್ ಕೊಟ್ಟಿದ್ದಾರೆ ಆಲ್ರೆಡಿ. ಇವಾಗ ಈ ರೀತಿ ಅವರು ಒಂದು ತಿಂಗಳು ಪೇಮೆಂಟ್ ತೊಗೊಂಡಿದ್ರು ಸಹಿತ ಇವತ್ತು ಶಿಕ್ಷಕರು ಮಕ್ಕಳಿಗೆ ಪಾಠ ಮಾಡ್ತೀನಿ ಅಂತೇಳಿ ಕರೀಲಿಕ್ಕೆ ಹೋದಾಗ ಆ ಮಕ್ಕಳಿಗೆ ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ ಅಧ್ಯಕ್ಷರು ಹಾಗೂ ಅವ್ರ ಪುತ್ರ ಇವತ್ತೇನಪ್ಪ ಅಂದ್ರೆ ವಿದ್ಯಾರ್ಥಿಗಳ ಮೈಂಡ್ ವಾಶ್ ಮಾಡಿ ಇವತ್ತು ಆ ಬಾಲಕಿಯರ ಮ್ಯಾಗ ಕಲೀಲಿಕ್ಕೆ ಹೋಗ್ಬೇಕಾದ್ರೆ ಅವ್ರ ಅಧ್ಯಕ್ಷರ ಪರ್ಮಿಷನ್ ಇಲ್ಲದೆ ಹೋಗಲ್ಲ. ಇವತ್ತು ಶಿಕ್ಷಣ ಮಾಡ್ತಕ್ಕ ಶಿಕ್ಷಣ ಕೊಡ್ತಕ್ಕಂಥ ಶಿಕ್ಷಕರು ಇವತ್ತು ಬನ್ನಮ್ಮ ಪಾಠ ಕೇಳಿ ಅಂತ ಹೇಳಿದಾಗ ಸಹಿತ ಅವ್ರು ಹೋಗಿ ಕೂರ್ತಕ್ಕಂಥ ಪರಿಸ್ಥಿತಿ ಇಲ್ಲಪ್ಪ ಅಂತಂದರೆ ಇವತ್ತು ಆಡಳಿತ ಮಂಡಳಿಯಲ್ಲಿ ಅಸ್ತವ್ಯಸ್ತವಾಗಿದೆ. ಇವತ್ತು ಆ ವಸತಿ ಶಾಲೆಯಲ್ಲಿ ಸರಿಯಾದ ರೀತಿಯಲ್ಲಿ ಊಟ ಇಲ್ಲ. ಮೇಲಾಗಿ ಅಲ್ಲಿ ಬರ್ತಕ್ಕಂಥ ಸವಲತ್ತುಗಳನ್ನು ಸಹಿತ ವಿದ್ಯಾರ್ಥಿಗಳಿಗೆ ಯಾರಿಗೂ ಸರಿಯಾದ ರೀತಿ ಕೊಡ್ತಾ ಇಲ್ಲ. ಅದನ್ನು ಕೇಳಿದ್ರೆ ಗೊತ್ತಾನು ಪೇ ಪೋಷಕರ ಹತ್ರ ಎರಡು ಸಾವಿರ ಕೊಡ್ರಿ, ಮೂರು ಸಾವಿರ ಕೊಡ್ರಿ ಅಂತ ಕೇಳ್ತಾರೆ. ಆದರೆ ಸರ್ಕಾರದಿಂದ ಎಷ್ಟೋ ನಾನು ಅನುದಾನ ಬಂದರೂ ಸಹಿತ ಇವರು ಯಾತಕ್ಕಾಗಿ ದುಡ್ಡು ತೊಗೋತಾರೆ ಅಂತೇಳಿ ಕೆಸರು ಇವತ್ತು ಇವತ್ತು ಆಡಳಿತ ಮಂಡಳಿ ಅವರು ತಿಳಿಸ್ಬೇಕಾಗಿದೆ. ಅವ್ರಿಗೆ ಏನಾದರೂ ಕೇಳೋಕೆ ಹೋದ್ರೆ ಏನು ಮಾಡ್ತೀರಿ ಮಾಡಿರಿ, ಏನು ಕೇಳೋದು ಕೇಳ್ರಿ, ನನಗೇನು ಕೇಳ್ತೀರಿ ಅಂತ ಉಡಾಫಿ ಉತ್ತರಗಳನ್ನು ಇವತ್ತು ಅಧ್ಯಕ್ಷರು ನೀಡ್ತಾ ಇದ್ದಾರೆ. ಮೇಲಾಗಿ ಇವತ್ತು ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಭವಿಷ್ಯ ದೃಷ್ಟಿಯಿಂದ ಇವತ್ತು ಅಲ್ಲಿ ಶಾಲೆಯು ಒಂದೇ ಕಡೆ ಇದೆ, ವಸತಿ ಶಾಲೆಯು ಒಂದೇ ಕಡೆ ಇದೆ. ಶಾಲೆ ಇದರಿಂದ ಅಧ್ಯಕ್ಷರ ಮನೆಯೂ ಸಹಿತ ಅಲ್ಲೇ ಒಂದೇ. ಇಲ್ಲಿ ಹೇಗಾಗಿದೆಪ್ಪ ಅಂತಂದರೆ, ಇವರು ಶಿಕ್ಷಕರು ಶಾಲೆ ಮುಗಿಸ್ಕೊಂಡು ಹೋದ ನಂತರ ಆ ವಿದ್ಯಾರ್ಥಿಗಳು ಅಷ್ಟು ಜನ ಹೋಗಿ ಆ ಶ ಅಧ್ಯಕ್ಷರ ಮನೆಯಲ್ಲಿ ಕೂರ್ತಕ್ಕಂಥ ಪರಿಸ್ಥಿತಿಯಲ್ಲಾಗಿದೆ. ಅವರನ್ನು ಅಲ್ಲಿ ಕೂರಿಸಿ ಅವರ ಮೈಂಡ ವಾಶ್ ಮಾಡಿ ಇವತ್ತು ವಿದ್ಯಾರ್ಥಿಗಳ ಭವಿಷ್ಯವನ್ನು ಸ್ವತಃ ಅಧ್ಯಕ್ಷರೇ ಹಾಳು ಮಾಡ್ತಾ ಇದ್ದಾರೆ. ಕೇಳೋಕೆ ಹೋದರೆ ಶಿಕ್ಷಕರ ಮೇಲೆ ಹಾಕ್ತಾ ಇದ್ದಾರೆ. ಶಿಕ್ಷಕರು ನೋಡಿದ್ರೆ ಅದ ಆಡಳಿತ ಮಂಡಳಿ ಅಧ್ಯಕ್ಷರ ಮೇಲೆ ಆಗ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣೀಕರ್ತರು ಯಾರು ಅಂತಕ್ಕಂಥದ್ದು ಪ್ರಶ್ನೆ ಒಂದು ಪೋಷಕರಲ್ಲಿದೆ. ಆದ್ದರಿಂದ ಇವೆಲ್ಲ ಪೋಷಕರು ಸೇರಿ ಇವತ್ತು ಇದಕ್ಕೊಂದು ನ್ಯಾಯ ಸಿಗಬೇಕು. ಅಲ್ಲಿ ಆ ಶಾಲೆ ಮತ್ತು ಮನೆ ಬೇರೆ ಬೇರೆ ಕಡೆ ಆಗಬೇಕು ಮೇನ್ ಉದ್ದೇಶ. ಯಾಕಪ್ಪ ಅಂತಂದರೆ ಅಲ್ಲಿ ಮನೆ ಇರೋದ್ರಿಂದ, ಶಾಲೆ ಇರೋದ್ರಿಂದ ಅಲ್ಲಿ ವಿದ್ಯಾರ್ಥಿಗಳು ಅಲ್ಲಿಗೆ ಅಧ್ಯಕ್ಷರಿಗೆ ಕಂಟ್ರೋಲ್ ಆಗಿ ಇಲ್ಲಿ ಶಿಕ್ಷಕರ ಮಾತು ಯಾರೂ ಕೇಳ್ತಾಗಿಲ್ಲ. ಆದ್ದರಿಂದ ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಿ ಈ ಪರಿಹಾರ ಈ ಸಮಸ್ಯೆ ಪರಿಹಾರವನ್ನು ಕಂಡುಕೊಡ್ಬೇಕಂತ ನಾವು ಇವತ್ತು ಅಧ್ಯಕ್ಷರ ಮನೆ ಅಲ್ಲೇ ಇರೋದ್ರಿಂದ ಅಧ್ಯಕ್ಷರ ಮಕ್ಕಳನ್ನು ಎತ್ಕೊಳ್ಳೋಕ್ಕೆ ವಿದ್ಯಾರ್ಥಿಗಳನ್ನ ಬಳಸ್ಕೋತಾ ಇದ್ದಾರೆ.
ಹಾಂ ಹೇಳ್ರಿ.
ಮತ್ತು ಕೆಲವೊಂದು ನಾನು ಕೆಲವು ಫೋಟೋ ಫುಟೇಜ್ ನೋಡಿದೆ, ಆ ಆ ಶಾಲೆಯ ಅಧ್ಯಕ್ಷರ ಮಕ್ಕಳನ್ನು ಇವತ್ತು ಬಾತ್ರೂಮ್ ಕರ್ಕೊಂಡು ಹೋಗಿರ್ತಕ್ಕಂಥ ಕೆಲಸವನ್ನು ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ಅಲ್ಲಿ ನೀರು ತುಂಬೋದಾಯಿತು, ಅವು ಮಾಡೋದಾಯಿತು, ಕಸ ಗುಡಿಸೋದಾಯಿತು, ವಿದ್ಯಾರ್ಥಿಗಳೇ ಮಾಡ್ತಾ ಇದ್ದಾರೆ. ಅಲ್ಲಿ ವಸತಿ ಶಾಲೆ ಇರ್ತಕ್ಕಂಥವ್ರು ಏನು ಮಾಡ್ತಾ ಇದ್ದಾರೆ? ಆಮೇಲೆ ಅಧ್ಯಕ್ಷರು ಇದಕ್ಕೆ ಈ ವಿದ್ಯಾರ್ಥಿಗಳು ಯಾಕೆ ಬಳಸ್ಕೋತಾ ಇದ್ದಾರೆ ಅಂತ ನಮ್ಮ ಪ್ರಶ್ನೆ ಆಗಿದೆ.
ಸ್ಕೂಲ್ ಕಡೆ ಇರ್ತ್ರಿ. ನಮ್ಮ ಹುಡುಗಿ ಏಳನೇ ಕ್ಲಾಸ್ದಾಗ ಓದ್ತಾಳ್ರಿ. ಆಯ್ತು, ಚಿಂಚೋಳಿ ಕ್ರಾಸ್ ಬಲ್ ಬರ್ತದೆ ರೀ ಸ್ಕೂಲ್ ರೀ. ಆಯ್ತು, ಸ್ಕೂಲ್ನಾಗ ಮೂರು ತಿಂಗಳೈತ್ರಿ ಸರ್, ಒಟ್ಟು ಪಾಠ ಕಲ್ಸಲಾಗ್ಯಾರ ರೀ. ಆ ಟೀಚರ್ಸ್ಗಳು ಕಲಿಸ್ಲಾಕ ಕ್ಲಾಸ್ನಾಗ ಹೋದ್ರೂ ಮಕ್ಳು ಒಟ್ಟು ಬುಕ್ ತೆರೆಯಲಾಗ್ಯಾರ, ಅವ್ರ ಮಾತೇ ಕೇಳಲಾಗ್ಯಾರ ಅವ್ರು. ಅವ್ರು ಬಂದರೆ ಕ್ಲಾಸ್ನಾಗ ನೀವು ಬಾಯಿ ಹೊಲ್ಕೋರಿ, ಓದಿಸ್ಬೇಡ್ರಿ ನಮ್ಗೆ, ಬಟ್ ಏನಕ್ಕೆ ಹೇಳೇಬೇಡ್ರಿ ಕೇಳೇಬೇಡ್ರಿ ಅಂತ ಹೇಳ್ತಾರತ್ರಿ ಹುಡುಗ್ಯಾರ. ಹಾಂ, ಆಯ್ತು, ಮ್ಯಾನೇಜ್ಮೆಂಟ್ದವ್ರದೇ ಮಾತು ಕೇಳ್ತಾರೆ ರೀ ಹುಡುಗ್ಯಾರು. ನಮ್ಮ ತಾಯಿ ತಂದಿದ್ ಮಾತು ಕೇಳಲಾಗ್ಯಾರ, ಆಯ್ತು ಟೀಚರ್ಸ್ ಮಾತು ಕೇಳಲಾಗ್ಯಾರ. ಮ್ಯಾನೇಜ್ಮೆಂಟ್ದವ್ರು ಏನು ಹೇಳ್ತಾರ ಅವ್ರದೇ ಮಾತು ಕೇಳ್ತಾರೆ ಅವ್ರು. ಅವರು ಹ್ಞೂ ಅವ್ರು ಓದ್ಕೊ ಅಂದ್ರೆ ಓದ್ತಾರ್ರಿ, ಬುಕ್ ತೆಗಿ ಅಂದ್ರೆ ತೆಗಿತಾರ್ರಿ, ಊಟ ಮಾಡಂದ್ರೆ ಮಾಡ್ತಾರ್ರಿ. ಅವ್ರಿಗೆ ಹೇಳಂದ್ರೆ ಹೇಳ್ತಾರ, ಕುಂದ್ರಂದ್ರೆ ಕೂಡ್ತಾರ, ಹಂಗಾರ ರೀ.
ಇಲ್ಲ, ಅದು ಸರಿ.
ಮ್ಯಾನೇಜ್ಮೆಂಟ್ದವ್ರದೇ ಎಲ್ಲ ಪ್ರಾಬ್ಲಮ್ ರೀ ಸರ್.
ಅಂದರೆ ಮಕ್ಕಳು ಯಾವ ಥರ ಮಕ್ಕಳು, ಏನು ಅಂದಕ್ಕೂ ಹಿಂಗೆ ಏನು ಮಕ್ಕಳು ಮತ್ತು ಅದು ಹೇಳಿ ಅದು ಹೇಳಿಲ್ಲ ಅಂದ್ರೆ ಬರೀ ಮಕ್ಕಳು ಅಂದ್ರೆ ಗೊತ್ತಾಗಲ್ಲ.
ಮೂಕ್ ಮಕ್ಕಳು ಹಾರಿ, ಮೂಕ ಕಿವುಡ ಮಕ್ಕಳು ಹಾರ ರೀ. ಹಾ, ಮೊದಲೇ ಮೂಕ ಕಿವುಡ ಮಕ್ಕಳು ಹಾರ ರೀ.
ಹ್ಞೂ ಹ್ಞೂ
ಅವ್ರಿಗೆ ನಾವು ಮನ್ಯಾಗ ಹೇಳಪ್ಲೇ ಇದ್ದೇವು ಅಂದ್ರೆ ನಾವು ಸ್ಕೂಲಿಗೆ ಕಳಿಸ್ತಿದ್ದೇವ್ರಿ ಸರ್.
ಹ್ಞೂ
ಹಾ, ಊಟನೂ ಸರಿಯಾಗಿಲ್ರಿ ಅಲ್ಲಿ, ಏನು ವ್ಯವಸ್ಥೆನೇ ಇಲ್ರಿ ಅಲ್ಲಿ ಒಟ್ಟು.
ಇಲ್ಲ, ಯಾವಾಗಿನಿಂದ ಪ್ರಾಬ್ಲಮ್ ಆಗಿದೆ?
ಹ್ಮ್ ಆಯ್ತು, ಅದು ಯಾವಾಗಿನ ಹಿಡ್ದ ಪ್ರಾಬ್ಲಮ್ ಅದ, ಅದು ನಮಗ್ ಖೂನ ಇಲ್ರಿ ಸರ್. ಈಗ ಎಲ್ಲಾ ತಿಳಿದ್ ಈಗ ಮೂರ್ ತಿಂಗಳಾಯ್ತು ತಿಳಿಲತ್ತದ ನಮಗ್ರಿ.
ಹ್ಞೂ
ಇಷ್ಟೆಲ್ಲ ಆಯ್ತು, ಮಕ್ಳಿಗೆ ಮನಿ ಕೆಲ್ಸ ಹಚ್ತಾರ, ಮನಿ ಕಸ ಚೆಲ್ಲಾಕ್ ಹಚ್ತಾರ್ರಿ.
ಹ್ಞೂ ಹ್ಞೂ
ಆ ಬಾತ್ರೂಮ್ನು ಭಾಳ ಗಲೀಜ್ ಅದ ನೋಡ್ರಿ.
ಹ್ಮ್
ಅವ್ ನೋಡಿ.
ಭಾಳ ಇದು ಅದ ರೀ ಸರ್, ಪ್ರಾಬ್ಲಮ್ ಅದ ರೀ.
ಅಂದ್ರೆ ಈಗ ನಿಮ್ಮ ಮಕ್ಕಳು
ಸ್ಕೂಲ್ನಾಗ ಮಕ್ಳು ಒಟ್ಟು ಓದಲಾಗ್ಯಾರ ಅಷ್ಟೇ ರೀ ನಮಗೆ. ಹ್ಮ್ ಕಸ ಕ್ಲಾಸ್ನಾಗ ಚಲ್ಲಾಕ ಚಲೋ ಕ್ಲಾಸ್ ಚಾಲು ಮಾಡಬೇಕು.
ಹ್ಞೂ
ಹಾ,
ಹ್ಞೂ
ಮ್ಯಾನೇಜ್ಮೆಂಟ್ ಎಲ್ಲ ಆಕ್ಷನ್ ತಗೋಬೇಕ್ರಿ, ಅವ್ರನ್ನೂ ಆಕ್ಷನ್ ತಗೋಬೇಕು, ಎಲ್ಲ ದೊಡ್ಡ ಅಧಿಕಾರಿಗಳು ಬಿ ಏನದ.
ಅಂದ್ರೆ ನೀವು ಹೇಳೋದು ಅರ್ಥ ಏನು, ಮ್ಯಾನೇಜ್ಮೆಂಟ್ದವ್ರೆ ತಪ್ಪು ಮಾಡ್ತಾ ಇದ್ದಾರೆ ಅಂದಂಗೆ.
ಹಾ, ಹೌದ್ರಿ ಸರ್. ಹ್ಮ್.
ಹ್ಞೂ.
ಅಷ್ಟು.
ಅಂಜನಾ ಸ್ಕೂಲ್ ರೀ, ಕಿವುಡ ಮತ್ತು ಮೂಕಳ ಮಕ್ಕಳ ಶಾಲೆ ಅದ ರೀ.
ಹಾಂ ಹ್ಞೂ.
ಅಲ್ಲಿ ನಮ್ಮ ಮಕ್ಕಳಿಗೆ ಮೂರ್ನಾಲ್ಕು ತಿಂಗಳ ದಿವಸ ಐತ್ರಿ, ಅವರು ಕ್ಲಾಸಿಗೆ ಕೂಡ್ಲತ್ತಿಲ್ರಿ. ಆಯಿತು, ಯಾಕಂತ ನಾವು ಕೇಳ್ದೇವ್ರಿ ಅವ್ರ ತಾ ಟೀಚರ್ಸ್ಗಳಿಗೆಲ್ಲ. ಇಲ್ರಿ, ನಿಮ್ಮ ಮಕ್ಕಳು ಯಾಕೋ ಬರಲ್ಲಾಗ್ಯಾರ್ರಿ, ಮತ್ತು ಅವ್ರು ಅಂತಂದ್ರೆ ನಾವು ಕೈ ಹಿಡ್ದು ಎಳಿಲತ್ತೀವ್ರಿ, ಬರ್ರಂದ್ರೆ ಅವ್ರು ಬರಲ್ಲಾಗ್ಯಾರ್ರಿ. ನಮಗೆ ಏನಾಗ್ಯದ ಅನ್ನೋದು ಗೊತ್ತಿಲ್ರಿ. ಮಕ್ಕಳಿಗೆ ಕರೆಕ್ಟ್ ಊಟ ಇಲ್ರಿ ಅಲ್ಲಿ, ಊಟದ ವ್ಯವಸ್ಥೆನೂ ಇಲ್ಲ. ಮತ್ತು ನೀರು ಅಂತಂದ್ರೆ ಇಂಥ ಸ ಥಂಡಿದ ದಿನದಾಗ ಭೀ ಅವ್ರಿಗೆ ಥಂಡ ನೀರೇ ಕೊಡ್ತಾರೆ ರೀ. ಏನು ಒಟ್ಟು ಅಲ್ಲಿ ಏನು ವ್ಯವಸ್ಥೆನೇ ಸರಿ ಇಲ್ಲ ರೀ. ಅಲ್ಲಿ ಏನರ ಕೇಳಿದ್ರೆ ಒಬ್ರ ಮೇಲೆ ಒಬ್ರು ಹಾಕ್ತಾರೆ, ಒಬ್ರ ಮೇಲೆ ಒಬ್ರು ಹಾಕ್ತಾರೆ ರೀ.
ಈಗ ಸ್ಕೂಲ್ ಅದು
ಅವ್ರೇನಂತಾರ್ರಿ, ನೀವು ನಿಮ್ಮ ಮಕ್ಳಿಗೆ ಹೇಳ್ಕೊರಿ, ನೀವು ಟೀಚರಿಗೆ ಹೇಳ್ಕೊರಿ, ಅದು ಹಂಗೆ ಹೇಳಿತಾರೆ.
ಯಾವ ಊರಾಗ ಇದು?
ಇದು ಇಲ್ಲೇ ಗುಲ್ಬರ್ಗ ರೀ.
ಯೂನಿವರ್ಸಿಟಿ.
ಇಲ್ಲ ರೀ, ಇದು ಅಂಜನಾ ಕಿವುಡ, ಇದು ಫಿಲ್ಟರ್ ಬೆಲ್ಟ್ ಬಲ್ ಅದ ನೋಡ್ರಿ ಅಲ್ಲಿ.
ಹಾಂ ಹಾಂ ಹ್ಞೂ
ಮಕ್ಳು ಏನಿಲ್ರಿ, ನಮ್ಮ ಮಕ್ಕಳು ಕರೆಕ್ಟ್ ಸ್ಕೂಲಿಗೆ ಹೋಗ್ಬೇಕ್ರಿ, ಅಲ್ಲಿ ವ್ಯವಸ್ಥೆ ಎಲ್ಲ ಕರೆಕ್ಟ್ ಆಗ್ಬೇಕ್ರಿ. ಅದು ಅವ್ರದ್ದು ಇಬ್ಬರು ಅವ್ರದ್ದು ಏನು ಮ್ಯಾನೇಜ್ಮೆಂಟ್ ಟೀಚರ್ಸ್ಗಳದ್ದು ಒಂದು ಸ್ವಲ್ಪ ಪ್ರಾಬ್ಲಮ್ ಅದ ರೀ. ಅವ್ರು ಅವ್ರ ಪ್ರಾಬ್ಲಮ್ ಸಲ್ಕೊಂಡು ನಮ್ಮ ಮಕ್ಳಿಗೆ ಇದು ಮಾಡ್ಬೇಕ್ರಿ. ಮೇನ್ ನಮ್ಮ ಮಕ್ಳಿಗೆ ಅಲ್ಲಿ ಬ್ರೈನ್ ವಾಶ್ ಮಾಡ್ಯಾರ್ರಿ, ಹಂಗ ಹಿಂಗ ಎಲ್ಲ ಅವ್ರದ್ದು ಅವ್ರದ್ದು ಏನು ಸಮಸ್ಯೆ ಅದ ನಮ್ಮ ಮಕ್ಳಿಗೆ ಮುಂದೆ ಮಾಡಿ ಅವ್ರು ಸೇಫ್ ಆಗಿಬಿಟ್ಟಾರ. ನಮ್ಮ ಮಕ್ಳ ಭವಿಷ್ಯ ಈಗ ಎರಡು ತಿಂಗಳದಾಗ ಸೆವೆಂತ್ ಬೋರ್ಡ್ ಎಕ್ಸಾಮ್ ಅವ ರೀ, ಟೆಂತ್ ಬೋರ್ಡ್ ಎಕ್ಸಾಮ್ ಅವ ರೀ. ಮೂರು ತಿಂಗಳಾಯ್ತು ರೀ ಅವ್ರಿಗೆ ಒಟ್ಟ ಕ್ಲಾಸ್ನಾಗ ಇಲ್ರಿ ಅವ್ರು ಯಾರು ಒಬ್ರು ರೀ. ಈಗ ಅವ್ರು ಏನಿಲ್ಲ, ಕ್ಲಾಸಿಗೆ ಕರೆಕ್ಟ್ ಹೋಗ್ಬೇಕು, ಅಲ್ಲಿ ಕರೆಕ್ಟ್ ಊಟ ಕೊಡಬೇಕು, ಕರೆಕ್ಟ್ ನೀರಿನ ವ್ಯವಸ್ಥೆ ಆಗ್ಬೇಕು, ಎಲ್ಲ ಕರೆಕ್ಟ್ ಆಗ್ಬೇಕ್ರಿ. ಅಲ್ಲಿ
ಟೋಟಲ್ ಮಕ್ಕಳ ಸಂಖ್ಯೆ ಎಷ್ಟಾದ್ರಿ ಇಲ್ಲಿ?
ಅಲ್ಲಿ ಇರ್ಬೋದ್ರಿ ಒಂದ್ ಎರಡ್ ನೂರು ಜನಸಂಖ್ಯೆ ಇರ್ಬೋದ್ರಿ.
ಒಂದ್ ನೂರ ಇಪ್ಪತ್ತರ ನೂರ ಇಪ್ಪತ್ತಿನ ನೂರ
ಹ್ಞೂ
ಅಷ್ಟು ಜನಸಂಖ್ಯೆ ಕೇಳಿಲ್ರಿ.
ತೊಂಬತ್ತರ
ನಾವು ಯಾವಾಗ್ಲೂ ಬರ್ತಿದ್ದೇವಿ, ನಮ್ಮ ಮಕ್ಳದ್ ಏನದ ಅದೆಲ್ಲ ಮಾಡ್ತಿದ್ದೇವಿ, ಕೊಟ್ಟು ಹೋಯ್ತಿದ್ದೇವಿ. ಅಲ್ಲಿ ಗೌರ್ಮೆಂಟ್ ಏನ್ ಫೆಸಿಲಿಟಿ ಬಂದದ ನಮ್ಮ ಮಕ್ಳಿಗೆ ಒಂದು ಸಿಕ್ಕಿಲ್ರಿ. ಜಸ್ಟ್ ಅವ್ರ ಊಟ ಅಷ್ಟೇ ಹಾಕ್ಯಾರ್ರಿ. ಪ್ರತಿ ಡ್ರೆಸ್ ನಾವು ಕೊಡಿಸ್ತೇವ್ರಿ ಅವ್ರಿಗೆ, ಪ್ರತಿ ಸಾರಿ ಏನ್ ಬೇಕು ಅದೆಲ್ಲ ನಾವು ಕೊಟ್ಟು ಹೋಗ್ತೇವ್ರಿ.
ಬುಕ್ ಗಿಕ್ ಎಲ್ಲ ನಾವೇ ತಗೋತೀವ್ರಿ.
ಇಲ್ಲಿ ಬುಕ್ಸಿನ ರೊಕ್ಕ ಮೊದಲ್ ಮಾಡಿ ನಾವು ಕೊಟ್ಟು ಹೋಗಿವ್ರಿ ಅವ್ರಿಗೆ. ಮತ್ತ ಟೇಸ್ಟ್ ಏನು ಸರಿಯಾಗಿ ಒಂದ್ ಜರ ಜರ ಟೇಸ್ಟ್ ಇರಲ್ರಿ ಏನು.
ಹ್ಞೂ
ಮೇಂಟೆನೆನ್ಸ್ ಚಾರ್ಜ್ ನಮ್ಮ ಹತ್ರನೇ ಎರಡ್ ಸಾವಿರ ತಗೊಂಡಾರ್ರಿ. ಯೂನಿಫಾರ್ಮ್ ಡ್ರೆಸ್ ಅಂತ ಅಲ್ಲ, ನಾವು ನಮ್ಮ ಮಕ್ಕಳ ಸಲುವಾಗಿ ನಮ್ಮ ಮಕ್ಕಳ ಸಲುವಾಗಿ ಬೇಕಂತ ಹೇಳಿ ನಾವು ಕೊಟ್ಟಿವ್ರಿ.
ನೀವ್ ಯಾಕೆ ಕೊಟ್ರಿ?
ಮತ್ತ ಆ ಡ್ರೆಸ್ಸಿಂದು ಚಾರ್ಜು ತಗೊಂಡಾರ್ರಿ, ಬುಕ್ಕಿನ ಚಾರ್ಜುನು ತಗೊಂಡಾರ್ರಿ, ಎಲ್ಲ ಚಾರ್ಜ್ ಕೊಟ್ಟಿವ್ರಿ ನಾವು ನಮ್ಮ ಮಕ್ಳಿಗೆ.
ಎರಡುವರೆ ಸಾವಿರ ತಗೊಂಡಾರಿ ಒಬ್ರೊಬ್ರ ಬಲ್ಲಿ.
ಇಲ್ಲ ರೀ, ನಮ್ ಗೌರ್ಮೆಂಟ್ ಇಲ್ಲ, ನಮ್ದು ಒಂದು ಸಂಸ್ಥೆ ಅದ, ನಮಗೆ ಯಾವುದೇ ರೀತಿಯಾದಂತಹ ದುಡ್ಡು ಬರಲ್ಲ, ನಾವು ನಮ್ಮ ಕೈಯಿಂದ ಮಾಡಿ ಕೊಡ್ಲತ್ತೀವಿ ಹಂಗಂತ ಹೇಳ್ಕಸಿ ನಾವ್ ಎಲ್ಲರೂ ತಾಯಿ ತಂದೆ ಕೊಟ್ಟಿವ್ರಿ.
ಈ ಟೋಟಲ್ ನೀವು ಎರಡ್ ಸಾವಿರ ನೀವು ಒಬ್ಬರೇ ಕೊಟ್ರಿ ಅಥವಾ ಎಲ್ಲರೂ ಸೇರ್ಸಿ?
ಪ್ರತಿಯೊಬ್ಬರು ಎರಡ್ ಎರಡ್ ಸಾವಿರ, ಪ್ರತಿಯೊಬ್ಬರು ಎರಡ್ ಎರಡ್ ಸಾವಿರ,
ಸರ್,
ಒಂದ್ ಒಂದ್ ಮಗುವಿಗೆ ಎರಡೆರಡು ಸಾವಿರ.
ಒಂದ್ ಮಗುವಿಗೆ ಎರಡ್ ಸಾವಿರ.
ಎರಡುವರೆ ಸಾವಿರ ಅಂತ ಎರಡ್ ಸಾವಿರ ಅಲ್ರಿ, ಎರಡುವರಿ ರೀ.
ಯೂನಿಫಾರ್ಮ್ ಡ್ರೆಸ್ ಎಷ್ಟ್ರಿ ಸರ?
ಮೂರ್ ಸಾವಿರ ಕೊಟ್ಟಿವ್ರಿ ನಾವು.
ನಾ ಕೊಟ್ಟಿನಲ್ರಿ, ಎರಡುವರೆ ಸಾವಿರ ಕೊಟ್ಟಿನಿ.
ಅದು ಯೂನಿಫಾರ್ಮ್ ಡ್ರೆಸ್ ರೀ ಎಷ್ಟು?
ಎರಡೂವರೆ ಸಾವಿರ ಫಸ್ಟಿನ ಟೈಮ್ ಕೊಟ್ಟಿವ್ರಿ.
ಒಂದ್ ಮಗುವಿಗೆ
ಅಲ್ಲ, ಈಗ ಟೀಚರ್
ಒಂದ್ ಸಾವಿರ ಸರ್.
ಎರಡೂವರೆ ಮೂರ್ ಸಾವಿರ ಇಂಚ ಫೆಸಿಲಿಟಿ ನಿಮ್ ಮಕ್ಕಳದು ಸ್ಕೂಲ್ ಚಾರ್ಜ್ ಅಂತ ಹೇಳಿ ಎರಡು.
ಅವ್ರು ಹೇಳಿ ನಿಂದ್ರಿ. ಮಾತಾಡ್ಬೇಕ್ರಿ. ಒಂದ್ ಮಿನಿಟ್ ಅಮ್ಮ. ಈಗ ನಿಮ್ ಎಷ್ಟು ಜನ ಸೇರ್ ಕೊಟ್ರಿ ಅಥವಾ ಒಬ್ಬರೇ ಕೊಟ್ರಿ?
ಅಲ್ಲೂ ಮೈಕ ಈ ಕಡೆ ಹಿಡಿಬೇಡ ಅದು.
ಏನಾದ್ರು ಚಾರ್ಜಸ್ ಅಂದ್ರೆ ಈಗ ನೀವು ಬ- ಬಟ್ಟಿ ಬರೀಕ್ ಅಂತ ಹೇಳಿ ತೊಗೊಂಡಾರ?
ಅದು ಚಾರ್ಜ್ ಅದು ಬೇರೆ ರೀ, ಬಟ್ಟೆ ಚಾರ್ಜ್ ಬೇರೆ ಕೊಟ್ಟಿವ್ರಿ. ಬಟ್ಟೆ ಯೂನಿಫಾರ್ಮ್ ಬೇಕಿಲ್ಲ ನಮ್ಮ ಮಗಳು ಹೇಳಾರಿ, ಇವೇ ಯೂನಿಫಾರ್ಮ್ ರೀ. ಇವಕ್ಕ ಎರಡೂವರೆ ಮೂರ್ ಸಾವಿರ ರೂಪಾಯಿ ತಗೊಂಡಾರ ಇವು ಡ್ರೆಸ್ ಯೂನಿಫಾರ್ಮ್.
ಬರೀ ಯೂನಿಫಾರ್ಮ್ಗೆ?
ಮೂರ್ ಮೂರ್ ಸಾವಿರ ರೀ ಪ್ರತಿಯೊಬ್ಬರ ಬಲ್ಲಿ.
ಹಾ, ಬುಕ್ಸಿಗೆ ಪ್ರತಿಯೊಂದು ಬುಕ್ಸಿಗೆ ಗೌರ್ಮೆಂಟ್ ಕಡೆಯಿಂದ ಬರ್ತಿರ್ಬೋದ್ರಿ. ಆದ್ರೆ ನಮ್ಮ ಮಕ್ಳ ಬಲ್ಲಿ ಏಳನೇ ಒಬ್ಬ ಕೇಳಾರಿ, ಆಕಿಗೆ ಆರ್ನೂರು, ಈಕಿ ಎರಡನೇ ಅದಾಳ್ರಿ, ಈಕಿಗೆ ನಾಲ್ಕುನೂರು, ಅದೇ ಅಷ್ಟು ರೊಕ್ಕ ಕೊಟ್ಟಿವ್ರಿ.
ಈಗ ಏನ್ ಏನ್ ಆಗ್ರಹ ಮಾಡಕ್ ಅಂದ್ರೆ ಏನ್ ಏನ್ ಹೇಳಕ್ ಇಷ್ಟಪಡ್ತೀರಿ ಕೊನೆಯದಾಗಿ?
ಈಗ ನಮಗ್ ಏನಿಲ್ರಿ, ನಮ್ಮ ಮಕ್ಳದ್ದು ಅದು ಏನದ ಫೆಸಿಲಿಟಿ ಅವ್ರಿಗೆ ಕೊಡ್ಬೇಕ್ರಿ. ಮತ್ತಂದ್ರ ಅವ್ರಿಗೆ ಕರೆಕ್ಟು ಸ್ಕೂಲು ಅದು ಏನದ ಶಿಕ್ಷಣ ಅದೆಲ್ಲ ಕರೆಕ್ಟ್ ಅವ್ರಿಗೆ ಕಲಿಸ್ಬೇಕ್ರಿ.
ಕ್ಲಾಸಸ್.
ಹಾ, ಕ್ಲಾಸಸ್ ಎಲ್ಲ ಕರೆಕ್ಟ್ ತಗೋಬೇಕು, ಅವ್ರಿಗೆಲ್ಲ ವ್ಯವಸ್ಥೆ, ಬಿಸಿ ನೀರಿನ ವ್ಯವಸ್ಥೆ ಎಲ್ಲ ಬೇಕ್ರಿ ಅವ್ರಿಗೆ. ಊಟದ
ಆಯ್ತು, ಇನ್ನು
ಅಷ್ಟ್ ಚಳಿದಾಗನು ತಣ್ಣೀರ್ ಕೊಡ್ತಾರ್ರಿ ಸರ್
ವ್ಯವಸ್ಥೆನೂ ಕರೆಕ್ಟ್ ಇರ್ಬೇಕ್ರಿ.
ಆಯ್ತು.
ಮಕ್ಳು.
ಅದು ಊಟ ಒಂದ್ ಸ್ವಲ್ಪನೇ ಟೇಸ್ಟ್ ಇರಲ್ರಿ, ಅದು ನೀರಿದ್ರ ಖಾರ ಇರಲ್ಲ, ಖಾರ ಇದ್ರ ಉಪ್ಪಿರಲ್ಲ, ಅನ್ನ ನೋಡಿದ್ರೆ.
की है मैं एक दिन स्कूल बंद है, मतलब क्लासेस नहीं चल रहे बोल को मैं एक दिन गई थी देख लेके आने के बाद से। तो मैं ये सर को पूछी, जाको देख सकती हूँ क्या बोले तो जो देख को क्लासेस चल रही नहीं चल रही बोले तो मैं गई तो मैं बच्चों को पूछी, सर कहाँ तुम्हारे नहीं दिख रहे तो बोल को बोलने को वो बच्चे क्या बोले, हमारे को पढ़ना नहीं है, खाना अच्छा नहीं दे रहे, सरा मार रही वैसा प्यार वो कर को बोले। ठीक है बोल के मैं बच्चा को गुस्सा करी, तुम क्या को भाई हमारे बच्चे पढ़ते हैं, तुम्हारा तो तुम क्या तो करो, हम हमारे बच्चे को पढ़ाना चाह रही हूँ तुम बोल को मैं गुस्सा कर कोई गुस्सा करके एक बार नीचे सर को पूछी, देखो सर कहीं को क्लासेस नहीं चल रहे, तुम्हारा क्या है मसला, तुम हल कर लो। उसके बाद मैं बोली देखो हल कर ले के बाद है तुम्हें क्लासेस ज्वाइन करो, नहीं तुम्हें जाके नीचे बात करो बोले। ठीक है बोल को मैं दो आधा घंटा वहाँ पे बात करके निकल के आई। उन्होंने बोले मुझे वो क्या की बॉन्ड पे साइन करके दियो बोल को बोले, साइन करके दियो बोले तो मैं क्या बोली, देखो मैं तो इतनी पढ़ी लिखी।